ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಿಂಹರಾಶಿಯವರಿಗೆ ಇನ್ನೆರಡು ದಿನಗಳಲ್ಲಿ, ಅಂದರೆ ಮುಂದಿನ ನಲವತ್ತೆಂಟು ಗಂಟೆಗಳ ಒಳಗೆ ಅವರ ಜೀವನದ ದಿಕ್ಕು, ಅವರ ಮನಸ್ಸು, ಅವರ ಸಂಬಂಧಗಳು, ಅವರ ಹಣಕಾಸು, ಅವರ ಆತ್ಮದರ್ಶನ ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಬದಲಾಯಿಸುವ ಒಂದು ಭಾರಿ ರಹಸ್ಯ ಹೊರ ಬರ್ತಾ ಇರುವ ಬಗ್ಗೆ ತಿಳ್ಕೊಳ್ಳೋಣ. ನೀವು ಇಷ್ಟು ದಿನಗಳಿಂದ ಹುಡುಕ್ತಿದ್ದ ಉತ್ತರ, ನಿಮ್ಮ ಮನಸ್ಸಿನಲ್ಲಿ ಕಟ್ಟಿ ಹಿಡಿದಿದ್ದ ನೋವು, ನಿಮ್ಮ ಬದುಕನ್ನು ಆಗಾಗ್ಗೆ ಹೆಜ್ಜೆ ಹಾಕದಂತೆ ಮಾಡಿದ ಗೊಂದಲ, ಇವು ಎಲ್ಲಕ್ಕಿಂತ ದೊಡ್ಡದಾದ ಒಂದು ಗುಟ್ಟು ನಿಮ್ಮ ಮುಂದೆ ಬಾಗಿಲು ತಟ್ಟೋದಕ್ಕೆ ಬರ್ತಾ ಇದೆ. ಸಿಂಹರಾಶಿಯವರ ಜೀವನದಲ್ಲಿ ಇದು ಸಾಮಾನ್ಯ ಘಟನೆ ಅಂತೂ ಸಿಂಹರಾಶಿಯವರ ಜೀವನದಲ್ಲಿ ಇದು ಸಾಮಾನ್ಯ ಘಟನೆ ಅಂತೂ ಅಲ್ವೇ ಅಲ್ಲ. ಇದು ಬದಲಾವಣೆಯ ವಾತಾವರಣ. ದೈವಿಕ ಶಕ್ತಿಗಳು ಸೇರಿ ನಿಮ್ಮ ಆತ್ಮಕ್ಕೆ ನೇರವಾಗಿ ಸಂದೇಶ ನೀಡುವ ಸಮಯ. ಸಿಂಹರಾಶಿ ಅಂದ್ರೆ ಪವರ್, ಆತ್ಮವಿಶ್ವಾಸ, ನಾಯಕತ್ವ, ಗೌರವ, ಜವಾಬ್ದಾರಿ, ಪ್ರಕಾಶ ಮತ್ತು ಅಂತರಾಳದಲ್ಲಿ ಒಬ್ಬ ಯೋಧ. ಇನ್ನು ಮಕರ, ಪೂರ್ವ ಪಾಲ್ಗುಣಿ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರಗಳ ವಿವಿಧ ಪಾದಗಳಲ್ಲಿ ಜನಿಸಿದವರನ್ನೆಲ್ಲ ಸಿಂಹರಾಶಿ ವರ್ಗಕ್ಕೆ ಸೇರಿಸ್ತಾರೆ. ಇವರಿಗೆ ಆಡಳಿತ ಗ್ರಹ ಸೂರ್ಯ. ಸೂರ್ಯನಂತೆ ಜೀವನ ನಡೆಸುವುದು ಇವರ ತತ್ವ. ಬಲ, ಬುದ್ಧಿ, ಧೈರ್ಯ, ಪ್ರಭಾವ. ಆದರೆ ಸಿಂಹದ ಒಂದು ಅಂತರಾಳದಲ್ಲಿ ಒಂದು ನೋವಿರುತ್ತೆ, ನನ್ನನ್ನು ಯಾಕೆ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ. ಇದೊಂದು ಶೂನ್ಯತೆ. ಇವತ್ತು ನೀವು ಇದನ್ನೆಲ್ಲ ಕೇಳಬೇಕು, ಏಕೆಂದರೆ ಈ ತನಕ ನಡೀತಿದ್ದ ಎಲ್ಲ ಘಟನೆಗಳು, ಕಷ್ಟಗಳು, ಮೋಸಗಳು, ವಿಳಂಬಗಳು ಇದಕ್ಕೆ ಕಾರಣ ಆಗಿದೆ. ಮುಂದಿನ ಎರಡು ದಿನಗಳಲ್ಲಿ ಸ್ಪಷ್ಟವಾಗುತ್ತೆ. ಈ ಸಿಂಹರಾಶಿಯವರು ಯಾವ ಕ್ಷೇತ್ರದಲ್ಲಿ ಆದರೂ ನಾಯಕತ್ವವನ್ನು ತೋರ್ತಾರೆ. ಇವರಲ್ಲಿ ಇರುವ ಆತ್ಮಾಭಿಮಾನ ಸಾಮಾನ್ಯ ಅಂತೂ ಅಲ್ವೇ ಅಲ್ಲ, ಅದು ಅವರ ಜೀವವಾಗಿರುತ್ತೆ. ಅವರ ಗೌರವಕ್ಕೆ ಏನಾದರೂ ತಾಗಿದರೆ ಅವರು ಹಿಂದೆ ಸರಿಯೋ ಮಾತೇ ಇಲ್ಲ. ಇವರ ಮನಸ್ಸು ತುಂಬ ಬಲಶಾಲಿಯಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಆದರೆ ಸಂಬಂಧಗಳ ವಿಷಯದಲ್ಲಿ ಇವರಿಗೆ ಮೋಸ ಹೆಚ್ಚಿದ ಒಂದು ತುಂಬ ಸಮೀಪದವರು, ರಕ್ತ ಸಂಬಂಧಿಗಳು, ಆತ್ಮೀಯರು, ಫ್ರೆಂಡ್ಸ್, ಮಹಿಳೆಯರು, ಇವರಿಂದಲೇ ಇವರಿಗೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿರುತ್ತೆ. ಇವರ ಹೃದಯ ಚಿನ್ನದಂತೆ ಮೃದುವಾಗಿರುತ್ತೆ, ಆದರೆ ಅವರು ಅದನ್ನು ತೋರಿಸೋದಿಲ್ಲ. ಎಲ್ಲ ಕಷ್ಟಗಳಲ್ಲೂ ಕೂಡ ಹೃದಯದಲ್ಲಿ ತುಂಬಿಕೊಂಡ ಶಕ್ತಿಯಾಗಿ ನಿಲ್ತಾರೆ. ಆದರೆ ಮುಂದಿನ ನಲವತ್ತೆಂಟು ಗಂಟೆಗಳು ಇದು ಸಾಮಾನ್ಯ ನಲವತ್ತೆಂಟು ಗಂಟೆ ಮಾತ್ರ ಅಲ್ಲ. ಆಕಾಶದಲ್ಲಿ ಗ್ರಹಗಳ ಸಂಚಾರದಲ್ಲಿ ಬೃಹಸ್ಪತಿ, ಸೂರ್ಯ, ಕುಜ ಮತ್ತು ರಾಹುಗಳ ದಿಕ್ಕು ಬದಲಾಯಿಸ್ತಿರುವ ಕ್ಷಣ. ಈ ಬದಲಾವಣೆ ಸಿಂಹರಾಶಿ ಮೇಲೆ ನೇರವಾಗಿ ಬೀಳುತ್ತೆ. ನಿಮ್ಮೊಳಗಿನ ನಿಜವಾದ ಬೆಳಕು ಈ ವೇಳೆಯಲ್ಲಿ ಮೂಡಿ ಬರುತ್ತೆ. ಇದು ಹೊರಗಿನ ಯಾರೋ ರಹಸ್ಯ ಹೇಳೋದಲ್ಲ, ಇದು ಊಹಾಪೋಹ ಕೂಡ ಅಲ್ವೇ ಅಲ್ಲ.
ಕಾಲ್, ಮೆಸೇಜ್ ಇವುಗಳ ಮೂಲಕ.
ಮೂಲಕ ಬರುವ ಮಾಹಿತಿ ಅಲ್ಲ, ಇದು ನಿಮ್ಮೊಳಗೆ ಇತ್ತು, ನಿಮ್ಮ ಆತ್ಮಕ್ಕೆ ತಿಳಿದಿತ್ತು. ಆದರೆ ಅದನ್ನ ನೀವು ನೋಡಿರ್ಲಿಲ್ಲ. ಈಗ ಅದೇ ಸತ್ಯ ಬಾಗಿಲನ್ನ ತಟ್ತಾ ಇದೆ. ಮೊದಲ ರಹಸ್ಯ ನಿಮ್ಮ ಸಂಬಂಧಗಳನ್ನ ಕದಡುವ ಸತ್ಯ. ನೀವು ವರ್ಷಗಳಿಂದ ನಂಬಿದ್ದ, ನಿಮ್ಮ ಹೃದಯಕ್ಕೆ ಹತ್ತಿರ ಇದ್ದ, ನಿಮ್ಮ ಮೇಲೇನೆ ನಿಮ್ಮ ಹೃದಯಕ್ಕೆ ಹತ್ತಿರ ಇರ್ತಾರೆ, ನಿಮ್ಮ ಮೇಲೆ ನಗ್ತಾ ನಿಮ್ಮ ಹಿಂದೆ ಬೇರೆ ಆಟ ಆಡ್ತಿದ್ರಲ್ಲ, ಆ ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಮುಂದಿನ ಕೇವಲ ಎರಡೇ ಎರಡು ದಿನಗಳಲ್ಲಿ ಸಂಪೂರ್ಣವಾಗಿ ನಿಮ್ಮ ಮುಂದೆ ಬಯಲಾಗುತ್ತೆ. ಇಷ್ಟೇ ಅಲ್ಲದೆ ಈ ಇದು ಸುಮ್ಮನೆ ಅನುಮಾನ ಮಾತ್ರ ಅಲ್ಲ, ಸ್ಪಷ್ಟವಾದ ಏನೋ ಒಂದು ಸಾಕ್ಷಿ, ಸಂದೇಶ, ಮಾತು, ಘಟನೆ ನಿಮ್ಮ ಕಣ್ಮುಂದೆನೇ ನಡೆಯುತ್ತೆ. ಮೊದಲ ಕ್ಷಣದಲ್ಲಿ ನಿಮ್ಮ ಹೃದಯ ಒಡೆದಂತೆ ನೋವಾಗುತ್ತೆ, ಆದರೆ ಕೆಲವೇ ಕ್ಷಣಗಳಲ್ಲಿ ನಿಮ್ಮೊಳಗೆ ಒಂದು ಧೈರ್ಯದ ಜ್ವಾಲೆ ಮೂಡುತ್ತೆ. ಇದು ನನಗೆ ದೇವರಲ್ಲಿ ಬಂದ ಎಚ್ಚರಿಕೆ, ನಾನು ತಪ್ಪು ವ್ಯಕ್ತಿಯ ಮೇಲೆ ನಂಬಿಕೆ ಇಟ್ಟಿದ್ದೆ. ಈ ಅರಿವು ನಿಮ್ಮ ವ್ಯಕ್ತಿತ್ವದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತೆ. ಇನ್ನು ಎರಡನೇ ರಹಸ್ಯ ಯಾವುದಂದ್ರೆ ನಿಮ್ಮ ಕೆಲಸ, ವೃತ್ತಿ ಮತ್ತು ಹಣದ ಬಗ್ಗೆ. ನೀವು ಇಷ್ಟು ದಿನಗಳಿಂದ ಒಂದು ದೊಡ್ಡ ಕೆಲಸಕ್ಕೆ ಪ್ರಯತ್ನ ಮಾಡ್ತಿದ್ರ, ಉದ್ಯೋಗ, ಬಿಸ್ನೆಸ್ ಡೀಲ್, ಹೊಸ ಆರಂಭ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಯಾಕೋ ಆಗ್ತಾನೆ ಇರಲಿಲ್ಲ. ನೀವು ನಿಮ್ಮನ್ನೇ ದೋಷಿ ಅಂತ ಮಾಡ್ಕೊಂಡಿದ್ರಿ. ಇನ್ನು ನನ್ನಲ್ಲಿ ಸಾಮರ್ಥ್ಯ ಇದೆಯೋ ಇಲ್ಲೋ ಅಂತ ನಿಮ್ಮ ಬಗ್ಗೆ ನಿಮಗೆ ಡೌಟ್ ಇತ್ತು. ನನಗೆ ಅದೃಷ್ಟ ಇದೆಯೋ ಇಲ್ಲ ಅಂತ ನೀವು ಅಂದ್ಕೊಂಡಿದ್ರಿ. ಆದರೆ ಈ ನಲವತ್ತೆಂಟು ಗಂಟೆಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ದೀಪ ಅನ್ನೋದು ಹೊತ್ತಿಕೊಳ್ಳುತ್ತೆ. ಸಮಸ್ಯೆ ನಾನಲ್ಲ, ನಾನು ಆಯ್ಕೆ ಮಾಡಿದ ದಾರಿ ತಪ್ಪಾಗಿತ್ತು ಅಂತ ಒಂದು ಕ್ರಾಂತಿಕಾರಿ ಹೊಸ ಆಲೋಚನೆ ಅನ್ನೋದು ಬರುತ್ತೆ. ಒಂದು ಹೊಸ ರೀತಿಯ ವಿಧಾನ, ಒಂದು ಚಿಕ್ಕ ಬದಲಾವಣೆ ನಿಮಗೆ ದೊಡ್ಡ ಫಲಕ್ಕೆ ದಾರಿ ಮಾಡುತ್ತೆ. ಇದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಆತ್ಮದ ದೀಪ್ತಿಯಿಂದ ಬಂದ ಮಾರ್ಗದರ್ಶನ. ಇನ್ನು ಮೂರನೇ ರಹಸ್ಯ ನಿಮ್ಮೊಳಗಿನ ನಿಜವಾದ ಬೆಳಕು. ಇದು ಅತ್ಯಂತ ದೊಡ್ಡದು. ನೀವು ಇಷ್ಟು ದಿನಗಳಿಂದ ಒಂದು ಮುಚ್ಚಿದ ಬಾಗಿಲು ಮುಂದೆ ನಿಂತು ಅಳ್ತಿದ್ರಿ. ಆ ಬಾಗಿಲಿಗೆ ತಾಳೆ ನಿಮ್ಮ ನಿಮ್ಮ ಕೀ ಏನಿತ್ತು ಅದು ನಿಮ್ಮ ಹತ್ರನೇ ಇತ್ತು. ಅದು ಆ ಅರಿವು ಕೂಡ ನಿಮಗೆ ಇರಲಿಲ್ಲ. ಹೇಗೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ನಿಮ್ಮೊಳಗಿನ ಒಂದು ಗಾಬರಿ, ಭಯ, ನೋವಿನ ಮೂಲ ಆದರೆ ಏನು? ಅದು ಯಾವ ಕ್ಷಣದಲ್ಲಿ ಹುಟ್ಟಿತು ನಿಮಗೆ? ಯಾಕೆ ನಿಮ್ಮ ಮನಸ್ಸು ಇಷ್ಟು ವರ್ಷ ಲಾಕ್ ಆಗೋ ಥರ ಆಗಿತ್ತು. ಈ ನಲವತ್ತೆಂಟು ಗಂಟೆಗಳಲ್ಲಿ ನಿಮಗೆ ಅಂತರಾಳದ ನಿಜವಾದ ರೂಪ ಅನ್ನೋದು ನಿಮ್ಮ ಮುಂದೆ ಸ್ಪಷ್ಟವಾಗುತ್ತೆ. ಇದು ಆತ್ಮಜ್ಞಾನ, ಇದು ಜೀವಿತ ಬದಲಾವಣೆ, ಇದು ಪುನರ್ಜನ್ಮ ಇದ್ದಂತೆ. ಇನ್ನು ನಾಲ್ಕನೇ ರಹಸ್ಯ, ನಿಮ್ಮನ್ನು ಕಾಪಾಡುವ ದೈವಿಕ ಶಕ್ತಿ. ನಿಮ್ಮ ನೀವು ಇತ್ತೀಚೆಗೆ ಕೆಲವು ವಿಚಿತ್ರ ಕನಸುಗಳನ್ನು ಕಂಡಿರ್ಬೋದು ಅಥವಾ ನಿಮಗೆ ಅನಿಸಿರ್ಬೋದು, ಯಾರೋ ನನ್ನನ್ನು ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಅನ್ನುವಂತೆ ನಿಮಗೆ ಅನಿಸ್ತಾ ಇರುತ್ತೆ. ಅದು ಅದು ಬೇರೆ ಯಾರೂ ಅಲ್ಲ, ದೈವಿಕ ಶಕ್ತಿ. ನಿಮ್ಮ ರಾಶಿಯ ಮೇಲೆ ಈಗ ಅಸಾಧಾರಣ ರಕ್ಷಾ ಕವಚ ಅನ್ನೋದು ನಿರ್ಮಾಣ ಆಗ್ತಾ ಇದೆ. ಮುಂಬರುವ ಅಪಾಯಗಳು ಈಗ ನಿಮ್ಮನ್ನು ತಾಕೋದಿಲ್ಲ. ನೀವು ಯೋಗ್ಯವಾದದನ್ನು ಪಡೆಯೋದಕ್ಕೆ ಕಾಲ ಬಂದಿದೆ. ಆ ದೇವರು ನಿಮ್ಮನ್ನು ಎಲ್ಲದರಲ್ಲೂ ಕೂಡ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಇನ್ನು ಸಂಗತಿಗಳು, ವ್ಯಕ್ತಿಗಳು, ಸತ್ಯಗಳು ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಇದು ನಿಮಗೆ ಹೆದರಿಸೋದಕ್ಕೆ ಹೇಳ್ತಾ ಇಲ್ಲ, ಇದು ನಿಮಗೆ ಬಲ, ಜ್ಞಾನ, ದಾರಿ, ಪ್ರೇರಣೆ ನೀಡೋದಕ್ಕೆ ಬರ್ತಾ ಇರುವ ಒಂದು ಮಾರ್ಗದರ್ಶನ ಮತ್ತು ಪ್ರಕಾಶ. ಫ್ರೆಂಡ್ಸ್, ನಿಮಗೆ ಇದು ವಿಡಿಯೋ ಏನು ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್.